ಬೆಳಗಾವಿಯ ಅಭಿವೃದ್ಧಿಗಾಗಿ ರೋಟರಿ ಕ್ಲಬ್ ಆಫ್ ವೇಣುಗ್ರಾಮ ಬೆಳಗಾಂ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಹದಿನೈದನೇ ಆವೃತ್ತಿಯ ಹಾಫ್ ಮ್ಯಾರಥಾನ್ ಅನ್ನು ನವೆಂಬರ್ ಹದಿನಾರರಂದು ಕೆಎಲ್ಇ ಲಿಂಗರಾಜ್ ಕಾಲೇಜಿನ ಆವರಣದಿಂದ ಆರಂಭವಾಗಲಿದೆ ಎಂದು ರೋಟರಿ ಕ್ಲಬ್ ಆಫ್ ವೇಣುಗ್ರಾಮ ಬೆಳಗಾಂ ಅಧ್ಯಕ್ಷ Shashikant Naik ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರತಿ ವರ್ಷ ನಮ್ಮ ಸಂಸ್ಥೆ ಅತ್ಯುತ್ತಮವಾಗಿ ಮ್ಯಾರಥಾನ್ ಆಯೋಜಿಸಲಾಗಿ ಬರುತ್ತದೆ. ನವೆಂಬರ್ ಹದಿನಾರರಂದು ನಡೆಯಲಿರುವ ಹಾಫ್ ಮ್ಯಾರಥಾನ್ ಕೆಎಲ್ಇ ಲಿಂಗರಾಜ್ ಕಾಲೇಜಿನ ಆವರಣದಿಂದ ಕ್ಯಾಂಪ್, ಸಾವಗಾಂವ್ ರೋಡ್ ಪ್ರದೇಶ ಸೇರಿದಂತೆ ನಗರದ ವಿವಿಧ ಪ್ರದೇಶಗಳಲ್ಲಿ ನಡೆಯಲಿದೆ ಎಂದರು.
ದಿನಾಂಕ ಹದಿನಾರು ಹನ್ನೊಂದು ಇಪ್ಪತ್ತೈದರಂದು ಆಯೋಜಿಸುತ್ತಿದ್ದೇವೆ. ಈ ಒಂದು ಮ್ಯಾರಥಾನ್ ಈ ವರ್ಷದ ವಿಶೇಷತೆ ಅಂದ್ರೆ ಇದು ಬೆಳಗಾವಿಯ ಜನರಿಗಾಗಿ, ಬೆಳಗಾವಿಯ ಜನರಿಂದ, ಬೆಳಗಾವಿಯ ಅಭಿವೃದ್ಧಿಗಾಗಿದೆ ವಿಶೇಷವಾಗಿ. ಈ ಮ್ಯಾರಥಾನ್ನ ಧ್ಯೇಯವಾಕ್ಯ ಪ್ರತಿ ಹೆಜ್ಜೆಯು ಒಂದು ಕಥೆಯನ್ನು ಹೇಳುತ್ತದೆ ಎಂಬ ಧ್ಯೇಯವಾಕ್ಯವಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಮುಖ್ಯವಾಗಿ ಇಬ್ಬರು ಸ್ಪಾನ್ಸರ್ಸ್ ಇದ್ದಾರೆ ನಮಗ. ಒಬ್ಬರು ವಾಯುವ labs, it is I T company. ಎರಡನೇದು ಟೀ ಟೋಸ್ಟಾ ಕಂಪನಿ, ಅದು ಒಂದು ಹಾಸ್ಪಿಟಾಲಿಟಿ ಅಂಡ್ ಫುಡ್ ಇಂಡಸ್ಟ್ರಿ. ವಿಶೇಷ ಅಂದ್ರೆ ವಾಯುವ ಲ್ಯಾಬ್ ನಲ್ಲಿ ಅವರು ಅವರ ಏನಿದೆ, ಬೆಳಗಾವಿಯಲ್ಲಿ ಒಂದು I T hub ತರಬೇಕಂತ ಅವರ ಯೋಚನೆ ಇದೆ. ಅದಕ್ಕಾಗಿ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಒಂದು ಬೆಳಗಾವಿ ಅಭಿವೃದ್ಧಿಗೆ ಒಂದು ಒಳ್ಳೆಯ ಕೊಡುಗೆ ಆಗಬಹುದೆಂದ ನಾನು ಭಾವಿಸಿದ್ದೀನಿ. ಅದೇ ರೀತಿ ಟೀ ಟೋಸ್ಟಾ ಕಂಪನಿಯು ಈಗಾಗಲೇ ತನ್ನ ಹದಿನೈದು ಬ್ರಾಂಚ್ಗಳನ್ನು ಹೊಂದಿದ್ದು, ಅದು ಒಂದು ಬೆಳೆಯುತ್ತಿರುವ ಕಂಪನಿಯಾಗಿದ್ದು, ಅದು ಬೆಳಗಾವಿ ಅಭಿವೃದ್ಧಿಗೆ ಹೆಚ್ಚಿನ ಪಾಲನ್ನು ನೀಡಬೇಕೆಂತ ಉದ್ದೇಶ ಹೊಂದಿದೆ. ಇವೆರಡೂ ಕಂಪನಿಯ ಜೊತೆಗೆ ನಮ್ಮ ಎಲ್ಲ ಬೆಳಗಾವಿಯ ಜನರು, ಎಲ್ಲ ಬೆಳಗಾವಿಯ ರನ್ನರ್ಸ್, ಎಲ್ಲ ಬೆಳಗಾವಿಯ ಕ್ಲಬ್ ತಕ್ಕಂತ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಈ ಸರ್ತಿ ಒಂದು ವಿಶೇಷ ರನ್ ಅಂತ ಭಾವಿಸ್ತೀನಿ ನಾನು. ಯಾಕಂದ್ರೆ ಇದು ಜನರಿಂದ ಜನರಿಗಾಗಿ ನಡೆಯತಕ್ಕಂಥ ಓಟ. ಇದನ್ನ ರೋಟರಿ ಕ್ಲಬ್ನವರು ಆಯೋಜಿಸ್ತಿರ್ಬೋದು, ಬಟ್ ಇದು ಜನರನ್ನೇ ನಮಗೆ ಹೆಚ್ಚಾಗಿ ಸಪೋರ್ಟ್ ಮಾಡ್ತಿರೋದ್ರಿಂದ ಇದೊಂದು ಈ ಸಲ ಒಂದು ಒಳ್ಳೆಯ ವಿಶೇಷ ರನ್ ಅಂತ ಭಾವಿಸ್ತೀನಿ. ಇನ್ನು ನನ್ನ ಮ್ಯಾರಥಾನ್ ಬಗ್ಗೆ ಸ್ವಲ್ಪದಲ್ಲಿ ಹೇಳಬೇಕಾಗಿದ್ರೆ, ಇದು ಹದಿನೈದನೇ ಎಡಿಷನ್ ನಮ್ದು. ಪ್ರತಿ ವರ್ಷವೂ ನಾವು ಅತ್ಯಂತ ಉತ್ತಮವಾಗಿ ಮ್ಯಾರಥಾನ್ ಅನ್ನು ಕಂಡಕ್ಟ್ ಮಾಡ್ತಾ ಇದ್ವಿ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಈ ಮ್ಯಾರಥಾನ್ ನಲ್ಲಿ ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್, ಮೂರು ಕಿಲೋಮೀಟರ್ ವಿಭಾಗಗಳಲ್ಲಿ ಸ್ಪರ್ಧೆ ಇರ್ತದೆ. ಈ ವರ್ಷ ಮತ್ತೊಂದು ವಿಶೇಷ ಅಂದ್ರೆ ನಾವು ಲಕ್ಕಿ ಡ್ರಾ ವಿನ್ನರ್ಸ್ಗೆ ಗೋಲ್ಡ್ ಕಾಯಿನ್ ಅನ್ನು ಸಹ ಕೊಡ್ತಾ ಇದ್ದೀವಿ. ಆಮೇಲೆ ಈ ಮ್ಯಾರಥಾನ್ ಜೊತೆಗೆ ಈ ವರ್ಷ ಮತ್ತೊಂದು ವಿಶೇಷ ಹೆಲ್ತ್ ಅಂಡ್ ಫಿಟ್ನೆಸ್ ಎಕ್ಸ್ಪೋ ಅಂತ ಒಂದು ಮಾಡ್ತಾ ಇದೀವಿ. ಅದು ಮಿಲೇನಿಯಂ ಗಾರ್ಡನ್ ನಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೇ ದಿನಾಂಕದಂದಿದೆ. ಹದಿನಾಲ್ಕನೇ ತಾರೀಕು ವಿಶೇಷ ತಮಗೆಲ್ಲ ಗೊತ್ತಿದೆ. ಅವತ್ತು ಮಕ್ಕಳ ದಿನಾಚರಣೆ ಇದೆ ಮತ್ತು ವರ್ಲ್ಡ್ ಡಯಾಬಿಟಿಕ್ ಡೇ ಇದೆ. ಅದನ್ನ ಸಾಧಿಸಿ ಆ ದಿನ ಮಕ್ಕಳಿಗೆ ವಿಶೇಷ ಕಾರ್ಯಕ್ರಮಗಳು ಹಾಗೂ ಹೆಲ್ತ್ ಅಂಡ್ ಫಿಟ್ನೆಸ್ ಬಗ್ಗೆ ವಿಶೇಷ ನುರಿತ ಡಾಕ್ಟರ್ ಇಂದ ಉಪನ್ಯಾಸಗಳನ್ನ ಸಹ ನಾವು ಕೈಗೊಂಡಿದ್ದೀವಿ. ಇದಲ್ಲದೆ ಮುಖ್ಯವಾಗಿ ನೀವು ತಾವು ನೋಡಿರಬಹುದು, ರೋಟರಿ ಕ್ಲಬ್ ವೇಣುಗ್ರಾಮ್ ಯಾವಾಗಲೂ ಸೇವಾ ಮನೋಭಾವ ಸಂಸ್ಥೆ, ಅತ್ಯಂತ ವಿಶೇಷ ಕಾರ್ಯಗಳನ್ನು ಹಮ್ಮಿಕೊಳ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ನಾವು ಘಟಪ್ರಭಾದಲ್ಲಿ ಡಯಾಲಿಸಿಸ್ ಯೂನಿಟ್ ಅನ್ನು ಅಳವಡಿಸಿದ್ದೇವೆ. ಅದಲ್ಲದೆ ಹಿಯರಿಂಗ್ ಏಡ್ ಕ್ಯಾಂಪ್ಗಳನ್ನ ಮಾಡಿ ಸುಮಾರು ಹದಿನೈದು ನೂರು ಹಿಯರಿಂಗ್ ಏಡ್ಗಳನ್ನ ಈಗಾಗಲೇ ವಿತರಣೆ ಮಾಡಿದ್ದೇವೆ. ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನ ಸಹ ನಾವು ನಡೆಸ್ತಾ ಇದ್ದೇವೆ. ಇದಲ್ಲದೆ ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಶೌಚಾಲಯಗಳ ನಿರ್ಮಾಣ, ಅಲ್ಲಿ ಡಿಜಿಟಲ್ ಬೋರ್ಡ್ಗಳನ್ನು ಕೊಡುವುದಾಗಿ ಈ ರೀತಿ ಅನೇಕ ಉಪಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ.
ಈ ಮ್ಯಾರಥಾನ್ನಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳ ಓಟಗಾರರು ಭಾಗಿಯಾಗಿ ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಹಾಗೂ ಮೂರು ಕಿಲೋಮೀಟರ್ ಫನ್ ರನ್ ಮ್ಯಾರಥಾನ್ನಲ್ಲಿ ಭಾಗಿಯಾಗಲಿದ್ದಾರೆ. ಮ್ಯಾರಥಾನ್ ವಿಜೇತರಿಗೆ ಸುವರ್ಣ ನಾಣ್ಯ ಬಹುಮಾನವಾಗಿ ನೀಡಲಾಗುವುದು ಎಂದರು. ನವೆಂಬರ್ ಹದಿಮೂರು ಹಾಗೂ ನವೆಂಬರ್ ಹದಿನಾಲ್ಕರಂದು ಮಿಲೇನಿಯಂ ಗಾರ್ಡನ್ನಲ್ಲಿ ಆರೋಗ್ಯ ಮತ್ತು ಫಿಟ್ನೆಸ್ ಎಕ್ಸ್ಪೋಸ್ ಅನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೋರ್ಸ್ಗಳು, ಮಕ್ಕಳಿಗಾಗಿ ಆಟ, ಮನರಂಜನೆ ಮತ್ತು ಚರ್ಚಾ ಸ್ಪರ್ಧೆ ಆಯೋಜಿಸಲಾಗಿದೆ.
This time, uh, as uh, Shashikant sir said, we have a two-day health and fitness expo. Two-day health and fitness expo. Before uh, going to it, uh, each and every participant are going to get a exclusive stylish T-shirt, a finisher medal, delicious breakfast, hydration support, medical support. There will be Zumba and music arranged at the venue as well. And it is more like a running festival of Belagavi. So uh, we all request that each and every citizen of Belagavi come forward and participate in the event. If, if not, come out of their houses, come see, witness this event from the how the runners run, get their families, get their children out and see, let them witness the event.
Vaishali Sagari ಮಾತನಾಡಿ, Rotary Club of Venugram Belgaum ವತಿಯಿಂದ ಆಯೋಜಿಸಲಾದ Half Marathon ಪ್ರಾಯೋಜಕತ್ವವನ್ನು ವೆಜಿಯಾ ಲ್ಯಾಬ್ಸ್ ಮತ್ತು ಟೀ ಟೋಸ್ಟಾ ಮತ್ತು ಕಂಪನಿ ವಹಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಬೇಕು ಎಂದು ಕರೆ ನೀಡಿದರು.
Group of healthcare professionals working on healthcare, preventive and accessible. It's my proud privilege to brief you about our upcoming mega event. Rotary Venugram Charitable Foundation and Doctor Sathe's Arogya Mitra Foundation proudly present Health and Fitness Expo twenty twenty-five, scheduled at Millennium Garden on thirteenth and fourteenth of November, Tilakwadi in Belagavi. This expo is free and open for all from eleven A M to nine P M. It is designed to bring together the community for the celebration of health, wellness and fitness under the theme, Come Together for Healthier Tomorrow. This two-day event will feature over twenty-five stalls showcasing products of health, wellness, fitness, and also the services including the hospitals, clinics, wellness and fitness centers, healthy food products, and much more.
Lokesh Hongal, Vaishali Sagari, Sachin Kulgod ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸಂಕಲ್ಪ ಸಿಂಧೆ, ಕೆಎಂಎಂ ನ್ಯೂಸ್, Belagavi.